ಮಂಗಳೂರಿನಲ್ಲಿ ನಿಷೇಧಿತ ಡ್ರಗ್ಸ್ ಮಾರಾಟ ಮಾಡ್ತಾ ಇದ್ದ ಇಬ್ಬರು ಅರೆಸ್ಟ್. ಮಾರಾಟದ ವೇಳೆ ಕಂಕನಾಡಿ ಪೊಲೀಸರಿಂದ ಅರೆಸ್ಟ್. ಪಡೀಲ್ ರೈಲ್ವೆ ಸೇತುವೆ ಬಳಿ ಬಂಧಿಸಿದ ಪೊಲೀಸರು. ಬಜಾಲ್ ನಿವಾಸಿ ಅಶ್ಫಕ್ ಅಲಿಯಾಸ್ ಜುಟ್ಟು ಮತ್ತು ಕಾಟಿಪಳ್ಳಿ ನಿವಾಸಿ ಉಮರ್ ಫಾರೂಕ್ ಇರ್ಫಾನ್ ಬಂಧಿತರು. ಬಂಧಿತ ಆರೋಪಿಗಳಿಂದ ಹತ್ತೊಂಬತ್ತು ಗ್ರಾಂ ನಿಷೇಧಿತ ಎಂಡಿಎಂಎ ಸಹಿತ ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ ಮೌಲ್ಯದ ಸೊತ್ತು ವಶ. ಆರೋಪಿ ಜುಟ್ಟು ಅಶ್ಫಕ್ ಮೇಲೆ ಆರು ಪೊಲೀಸ್ ಠಾಣೆಗಳಲ್ಲಿ ಹನ್ನೆರಡು ವಿವಿಧ ಪ್ರಕರಣಗಳು ದಾಖಲು. ಉಮರ್ ಫಾರೂಕ್ ಮೇಲೆ ಹನ್ನೆರಡು ಪೊಲೀಸ್ ಠಾಣೆಗಳಲ್ಲಿ ಇಪ್ಪತ್ತೈದು ಪ್ರಕರಣಗಳು ದಾಖಲು. ಮಂಗಳೂರಿನಲ್ಲಿ ನಿಷೇಧಿತ ಡ್ರಗ್ಸ್ ಮಾರಾಟ ಮಾಡ್ತಾ ಇದ್ದ ಇಬ್ಬರು ಖತರ್ನಾಕ್ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಮಾರಾಟ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಕಂಕನಾಡಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪಡೀಲ್ ರೈಲ್ವೆ ಸೇತುವೆ ಬಳಿ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಇನ್ನು ಬಜಾಲ್ ನಿವಾಸಿ ಇಪ್ಪತ್ತೇಳು ವರ್ಷದ ಅಶ್ಫಕ್ ಅಲಿಯಾಸ್ ಜುಟ್ಟು ಅಶ್ಫಕ್, ಹಾಗೇನೇ ಕಾಟಿಪಳ್ಳದ ನಿವಾಸಿ ಇಪ್ಪತ್ತ ಆರು ವರ್ಷದ ಉಮರ್ ಫಾರೂಕ್ ಅಲಿಯಾಸ್ ಇರ್ಫಾನ್ ಬಂಧಿತರು. ಬಂಧಿತ ಆರೋಪಿಗಳಿಂದ ಹತ್ತೊಂಬತ್ತು ಗ್ರಾಂ ನಿಷೇಧಿತ ಎಂಡಿಎಂಎ ಸಹಿತ ಒಟ್ಟು ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಆರೋಪಿಗಳಲ್ಲಿ ಅಶ್ಫಕ್ ಮೇಲೆ ಆರು ಪೊಲೀಸ್ ಠಾಣೆಗಳಲ್ಲಿ ಹನ್ನೆರಡು ವಿವಿಧ ಪ್ರಕರಣಗಳು ದಾಖಲಾಗಿದ್ರೆ, ಉಮರ್ ಫಾರೂಕ್ ಮೇಲೆ ಹನ್ನೆರಡು ಪೊಲೀಸ್ ಠಾಣೆಗಳಲ್ಲಿ ಇಪ್ಪತ್ತೈದು ಪ್ರಕರಣಗಳು ದಾಖಲಾಗಿವೆ. ಇದೀಗ ಆರೋಪಿಗಳನ್ನ ಬಂಧಿಸಿರುವಂತಹ ಪೊಲೀಸರು ವಿಚಾರಣೆಗೆ ಒಳಪಡಿಸುತ್ತಿದ್ದಾರೆ.